Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನನ್ನ ವಾಯ್ಸೇ ಒಂಥರ ಆಗೋಯ್ತು ಇವಾಗ. ಸೊ ಇವಾಗ ರೆಡಿಯಾಗಿ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಒಂದು ಸಲ ರೆಡಿಯಾಗಿ ಹೊರಡೋಣ ಅಂತ ಹೊರಟ್ವಿ, ಈಚೆನೂ ಹೋದ್ವಿ ರೆಡಿಯಾಗಿ. ಆದರೆ ತುಂಬ ಬಿಸಿಲಿರೋ ಕಾರಣ ಆಗಲ್ಲ ಇನ್ನು ಅಂತ ಗೊತ್ತಾಗೋಯ್ತು. ಯಾಕಂದರೆ ಬಿಸಿಲಲ್ಲಿ ಅಷ್ಟೊಂದು ಓಡಾಡೋಕ್ಕೆ ಕಷ್ಟ. ಅದಕ್ಕೆ ನಾವು ಇವಾಗ 6 ಗಂಟೆಗೆ ಹೊರಡ್ತಾ ಇದ್ದೀವಿ ರೆಡಿಯಾಗಿ. ಇವಾಗ ಒಂದು ಸ್ವಲ್ಪ ತಂಪು ಬಂದಿದೆ, ಇನ್ನೂ ಬಿಸಿಲಿದೆ. ನಾವು ಒಂದು ಸ್ವಲ್ಪ ಸಿಟಿಗೆ ರೀಚ್ ಆಗೋಷ್ಟರಲ್ಲಿ ತಂಪಾಗುತ್ತೆ. ಆ್ಯಂಡ್ ಅಪ್ಪು ಬರ್ಡೇ ಬರ್ತಾ ಇದೆಯಲ್ಲ, ಸೊ ಅವ್ನಿಗೆ ಏನಾದರೂ ಡ್ರೆಸ್ನ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಫಸ್ಟು ಅವನಿಗೆ ತೊಗೊಂಡ್ಬಿಟ್ರೆ ನಮಗೆ ಸಮಾಧಾನ, ಆಮೇಲೆ ಬೇಕಾದರೆ ನಾವು ಅದಕ್ಕೆ ಮ್ಯಾಚಿಂಗ್ನ ಮಾಡ್ಕೋಬೋದು. ಸೊ ಅದಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ ಇವತ್ತು ಅಪ್ಪು ಶಾಪಿಂಗು. ನೋಡೋಣ ಏನೇನು ತೊಗೋತೀವಿ, ಏನೇನು ಮಾಡ್ತೀವಿ ಅಂತ. ಸೊ ಈ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಸ್, ನಾವಿವಾಗ ಅಪ್ಪು ಬಟ್ಟೆ ತೊಗೊಳ್ಳೋಣ ಅಂತ ಬಂದ್ವಿ. ಆದರೆ ಎಲ್ಲರಿಗೂ ಒಂದೇ ಶಾಪಲ್ಲೇ ಶಾಪಿಂಗ್ ಆಯಿತು. ಸೂಟ್ ಬೇಡ ಅಂತ ಅಂದರು ಪ್ರಮೋದ್ ಅವರು. ಒಂದವನು ಒಂದು 5 ಟು 6 ಇಯರ್ಸ್ವರೆಗೂ ಹಾಕ್ಕೊಳ್ತಾನೆ, ಆಮೇಲೆ ಸೂಟೆಲ್ಲ ನಾವೇ ಕೊಡಿಸಿದ್ರು ಮಕ್ಕಳೇ ಬೇಡ ಅಂತಾರೆ. ಯಾಕಂದರೆ ಬುದ್ಧಿ ಬಂದ್ಬಿಟ್ಟಿರುತ್ತೆ. ಇವಾಗ ಚೆನ್ನಾಗಿ ಕಾಣುತ್ತೆ ಮಕ್ಕಳಲ್ಲಿ ಹಾಕ್ಸಿ, ಅದೆಲ್ಲ ಚೆನ್ನಾಗಿ ಒಂಥರ ಮೆಮೊರೇಬಲ್ ಆಗಿರುತ್ತೆ. ಅದಕ್ಕೆ ಸೂಟೇ ಇರಲಿ ಅಂದ್ಬಿಟ್ಟು ನಾನು ಸೂಟೇ ತೊಗೊಳ್ಳಿ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಇವರು ಅದು ಇದು ಇದು ಅದು ಅಂದ್ಕೊಂಡು ನೋಡ್ತಾ ಇದ್ದಾರೆ. ನಾವು ಈ ಅಂಗಡಿಗೆ ಹೋದರೆ ತುಂಬ ವೆರೈಟೀಸ್ನ ತೋರಿಸ್ತಾರೆ ನಮಗೆ. ಆ್ಯಂಡ್ ಸೂಟ್ ಸೆಲೆಕ್ಟ್ ಆಯಿತು. ಇವಾಗ ಟೀ ಶರ್ಟ್ಗಳು ತೊಗೊಳ್ಳೋಣ ಅವನಿಗೆ ಅಂದ್ಬಿಟ್ಟು ತೊಗೊಳ್ತಾ ಇದ್ದೀವಿ. ಆ್ಯಂಡ್ ಟೀ ಶರ್ಟ್ಗಳು ಅಷ್ಟೇ ಹೊಸ ಹೊಸ ಪ್ಯಾಕ್ನೇ ಓಪನ್ ಮಾಡಿ ನಮಗೆ ತೋರಿಸ್ತಾರೆ. ಬೇರೆಯವ್ರಿಗೆ ತೋರಿಸಿರೋದ್ರಲ್ಲಿ ನಮಗೆ ಕೊಡಲ್ಲ. ಎಲ್ಲ ಹೊಸ ಹೊಸ ಬಂಡಲ್ನ ಓಪನ್ ಮಾಡಿ ಪಾಪ ಹಾಕ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು, ನಿಮಗೇ ಹೊಸ ತೆಗಿತಾ ಇದ್ದೀವಿ ಮೇಡಮ್ ಅಂದ್ಕೊಂಡು. ಯಾವಾಗ ಹೋದ್ರೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ಇವ್ರ ಅಂಗಡಿಗೇ ಅಪ್ಪು ಬಟ್ಟೆ ತೊಗೊಳಕ್ಕೆ ಹೋಗ್ತಾ ಇದ್ವಿ. ಇವಾಗ ದೊಡ್ಡ ಶಾಪೇ ಮಾಡಿಬಿಟ್ಟಿದ್ದಾರೆ. ಚಿಕ್ಕದಾಗಿತ್ತು ಮೊದಲು ಇವ್ರ ಅಂಗಡಿ, ಇವಾಗ ದೊಡ್ಡ ಶಾಪ್ ಮಾಡಿದ್ದಾರೆ. ಇವಾಗ ಎಲ್ಲ ಥರ ವುಮೆನ್ಸು, ಮೆನ್ಸು, ಕಿಡ್ಸು ಎಲ್ಲ ಸಿಗುತ್ತೆ ಇಲ್ಲಿ. ಪ್ರಮೋದ್ ಅವರಂತೂ ಎಷ್ಟು ತೆಗ್ಸಾಕಿದ್ರು ಅಂದರೆ ನಂಗೆ ನೋಡಿ ತಲೆ ಒಂದು ನಿಮಿಷ ಗಿರ್ರಂದೋಯ್ತು. ನೀವೇ ನೋಡ್ತಾ ಇರ್ಬೋದು ಎಷ್ಟೆಲ್ಲ ತೆಗ್ಸಿಟ್ಟಿದ್ದಾರೆ ಅಂತ. ಆ್ಯಂಡ್ ಇವಾಗ ಫೈನಲ್ ಬಿಲ್ ಹಾಕ್ಸೋಕೆ ಅಂತ ಬಂದ್ವಿ. ಇಷ್ಟೊಂದು ತೊಗೋತೀವಿ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಏನೋ ಅಪ್ಪದ ಶಾಪಿಂಗ್ ಮಾಡ್ಕೊಂಡು ಹೋಗ್ತೀವಿ, ನಾನು ಪ್ಯಾಂಟ್ ತೊಗೊಂಡಿದ್ದೀನಲ್ಲ ಅದಕ್ಕೊಂದು ಟಿ ಶರ್ಟ್ ತೊಗೊಳ್ಳೋಣ ಅಂತ ಫಿಕ್ಸ್ ಆಗೋಗಿದ್ದೆ. ಇಷ್ಟ ಆದಮೇಲೆ ತೊಗೊಂಬಿಡ್ಬೇಕು, ಇಲ್ಲಾಂದರೆ ಬೇಜಾರಾಗುತ್ತೆ. ಅಲ್ಲಿಂದ ಪ್ರಮೋದ್ ಅವರು ಕೈಮಾ ವಡೆ ತಿನ್ನಬೇಕು ಅಂದರು. ಮಂಡಿ ಮೊಹಲ್ಲದಲ್ಲಿ ಅವಾಗಿನ ಕಾಲದಿಂದನೂ 2 ರೂಪಾಯಿಯಿಂದ ಕೈಮಾ ಉಂಡೆನ ಮಾಡ್ಕೊಬತ್ತಿದ್ರು ಅವಾಗೆಲ್ಲ. ಇವಾಗ ಒಂದಕ್ಕೆ 25 ರುಪೀಸು. ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಸೈಡ್ ಹೋದಾಗ ಮಿಸ್ ಮಾಡದೆ ಪ್ರಮೋದ್ ಅವ್ರು ತಿಂತಾರೆ. ಆ್ಯಂಡ್ ನನಗೂ ತುಂಬ ಇಷ್ಟ. ಫೈನಲಿ ಮನೆಗೆ ಬಂದ್ವಿ.
ಎಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಇವಾಗ 10:30 ಕರೆಕ್ಟಾಗಿ, ಏರು ಇಲ್ಲ ಪೇರು ಇಲ್ಲ, 10:30 ಆಗಿದೆ. ಕಂಪ್ಲೀಟಾಗಿ ಅಪ್ಪು ಬರ್ಡೇ ಶಾಪಿಂಗ್ ಅಂತೂ ಒಂದೇ ಅಂಗಡೀಲಿ ಮುಗೀತು. ಒಂದು ತೊಗೋಬೇಕು ಅನ್ನೋದಿಲ್ಲ, ಇನ್ನೊಂದು ಶೂ ತೊಗೋಬೇಕು. ಅದನ್ನು ಅಪ್ಪುನೇ ಕರ್ಕೊಂಡು ಹೋಗಿ ಸೈಜ್ನ ಹಾಕ್ಸಿ ನೋಡಿ ತರಬೇಕು ಅದು. ಅದಕ್ಕೆ ಅದೊಂದು ಬಿಟ್ಟು ಇನ್ನು ಕಂಪ್ಲೀಟಾಗಿ ನಂದು, ಪ್ರಮೋದ್ದು, ಅಪ್ಪುದು ಎಲ್ಲರದು ಶಾಪಿಂಗ್ ಆಗಿದೆ. ಇವಾಗ ಏನೇನು ತೊಗೊಂಬನ್ನಿ ಅಂತ ತೋರಿಸ್ತೀನಿ. ಆ್ಯಂಡ್ ಇವತ್ತು ನಾವು ಶಾಪಿಂಗ್ ಮಾಡಿರೋದು 10,995 ರೂಪಾಯಿಗೆ ಶಾಪಿಂಗ್ ಮಾಡಿದ್ದೀವಿ ಕಂಪ್ಲೀಟಾಗಿ. ಸೊ ಫಸ್ಟ್ ಅಪ್ಪು ತೋರಿಸ್ಲರಿ?
ಹ್ಞೂ, ಅಪ್ಪು ತೋರಿಸ್ಬಿಡು ಫಸ್ಟ್. ಸಪ್ರೇಟೇ ಇರ್ಬೇಕು ನೋಡು.
ಫಸ್ಟು ಅಪ್ಪು ಬರ್ಡೇ ಆಗಿರೋದ್ರಿಂದ ಗೈಸ್ ಅಪ್ಪುದೇ ತೋರಿಸ್ಬಿಡ್ತೀನಿ, ಓಕೆನಾ? ಈಗೆಲ್ಲ ಸಪ್ರೇಟ್ ಮಾಡ್ಕೊಳ್ತೀನಿ ಗೈಸ್. ಎಲ್ಲನೂ ಬ್ಯಾಗಿಂದ ತೆಗೆದು ಹೊರಗಡೆ ಹಾಕಿದ್ದೀನಿ, because ಅದು ತೋರಿಸುವಾಗ ಅಂಗಡಿ ಇದು ಶಾಪ್ ನೇಮ್ ಕಾಣ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲನೂ ಇಲ್ಲಿ ಜೋಡಿಸಿ ಇಟ್ಟಿದ್ದೀನಿ. ನಾವು ಮ್ಯಾಚಿಂಗ್ ತೊಗೊಂಡಿದ್ದೀವಿ ಸಿಮಿಲರ್ ಮೂರು ಜನನು. ಇವಾಗ ಅಪ್ಪು ತೋರಿಸ್ತಾ ಇದ್ದೀನಿ ಫಸ್ಟು. ಇದೊಂದು ಪ್ಯಾಂಟ್ಗೆ ನಮ್ಮದೇ ಪ್ಯಾಂಟ್ ಬರ್ತಾ ಇದ್ದು ಗೈಸ್, ಅಷ್ಟು ಇದು ದುಡ್ಡು 870 ರೂಪಾಯಿ ಇದೊಂದು ಪ್ಯಾಂಟ್ಗೆನೆ. ಈಗ ನಂದು ಆ್ಯಂಡ್ ಚಕ ಚಕ ಅಂತ ತೋರಿಸ್ಬಿಡ್ತೀನಿ. ಆ್ಯಂಡ್ ಇದೊಂದು ತುಂಬ ಇಷ್ಟ ಆಯಿತು, ಅದಕ್ಕೆ ಡಿಫ್ರೆಂಟ್ ಆಗಿದೆಯಲ್ಲ ಅಂದ್ಬಿಟ್ಟು ಇದೊಂದು ತೊಗೊಂಡ್ವಿ. ಇದು ಡೈಲಿ ವೇರ್ ಟೀ ಶರ್ಟ್. ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋದಾಗ ಪೂಜೆಗೆ ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಅಪ್ಪು ಈ ವಿಡಿಯೋ ನೋಡ್ಬಿಟ್ಟು ಓಡ್ ಬರ್ತೀನಿ ಅಂತ ನೋಡಿ ಗೈಸ್. ಇವಾಗ
ಅದು ಓಪನ್ ಮಾಡಿಬಿಡ ಬಿಡಮ್ಮ.
ತೋರಿಸ್ತೀನಿ ಇನ್ಶಿಲ್ಲ ಗೈಸ್. ಅವನಿಗೆ ತುಂಬ ಆಸೆ ಇತ್ತು, ನಮ್ಮ ಮಮ್ಮಿ ಹೆಸ್ರನ್ನ ಅವನು ತಲೆ ಮೇಲೆ ಬರೆಸ್ಕೋಬೇಕು ಅಂತ, ಆರ್ ಅಂತ ಬರ್ಸ್ಕೋಬೇಕು ಇಲ್ಲ ರಾಧಾ ಅಂತ ಬರ್ಸ್ಕೋಬೇಕು ಅಂತ ಆಸೆ ಇತ್ತು. ಅದಕ್ಕೆ ಒಂದು ಟೀ ಶರ್ಟ್ ತಂದಿದ್ದೀನಿ ಆರ್ ಅನ್ನೋ ಇಂಚಿನಲ್ಲಿ.
ಅದೇನಕ್ಕೆ ಅಂತಲೂ ಹೇಳ್ಬಿಡು. ಕಟ್ಟಿಂಗು
ಕಟಿಂಗ್ ಅಂತಾನೆ ಹೇಳಿದ್ದು, ತಲೆಯಲ್ಲಿ ಹಿಂಗೆ ತೋರಿಸ್ಲಿಲ್ವಾ?
ಹ್ಞೂ ಹ್ಞೂ.
ಆ್ಯಂಡ್ ಇನ್ನರ್ಸ್ಗಳು ಅಷ್ಟೇ. ಆ್ಯಂಡ್ ಇದು ತೋರಿಸ್ತೀನಿ, ತೋರಿಸ್ಬಿಡ್ಲಾ ಗೈಸ್? ಇದೇನೆ ಅಪ್ಪು ಬರ್ಡೇ ಸೂಟು. ಅವನ ಹತ್ರ ಈ ಕಲರ್ ಇರಲಿಲ್ಲ, ಬ್ಲೂ ಆ್ಯಂಡ್ ಸುಮಾರು ಕಲರ್ ಇತ್ತು. ಅಂದರೆ ಬ್ಲೂ ಮತ್ತು ಏನಂದರೆ ಪಿಂಕ್ ಆ್ಯಂಡ್ ಇನ್ನೂ ನಾಲ್ಕೈದು ಥರ ಕಲರ್ ಇತ್ತು. ಈ ಕಲರ್ ಇರಲಿಲ್ಲ. ಸೊ ಒಂಥರ ಚೆನ್ನಾಗಿದೆ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಇದೇ ಅವನ ಬರ್ಡೇಗೆ ಅವನು ಹಾಕ್ಕೊಳ್ಳೋದು. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ.
ಪ್ಯಾಂಟು ಎಲ್ಲ ಇದರೊಳಗಡೆ ಇದೆ. ಸೊ ಅವನು ಹಾಕೊಂಡಾಗ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಕಾಣ್ತಾನೆ ಗೈಸು. ನೆಕ್ಸ್ಟ್ ಇವಾಗ ಪ್ರಮೋದ್ ಅವ್ರದ್ದು ಗೈಸ್. ಫಸ್ಟ್ ಟೈಮ್ ಅವರು ಸ್ಕ್ರ್ಯಾಚಸ್ ಪ್ಯಾಂಟ್ನ ತೊಗೊಂಡಿರೋದು. ನನಗೆ ಖುಷಿ ಆಗೋಯ್ತು ತಗೊಂಡಿದ್ದ ತಕ್ಷಣ, ಯಾಕಂದರೆ ನನಗೆ ಇಷ್ಟ ಪ್ಯಾಂಟ್ ಈ ಥರ ಸ್ಕ್ರ್ಯಾಚಸ್ ಇರೋದು. ಬಟ್ ಅವ್ರು ನನಗೆ ಕೊಡ್ಸಲ್ಲ, ಆದರೂ ನಾನು ಬಿಡಲ್ಲ. ಆ್ಯಂಡ್ ಇದೊಂದು ಟೀ ಶರ್ಟ್ ತೊಗೊಂಡ್ರು. ಆ್ಯಂಡ್ ಇನ್ನೂ ಒಂದು ಟೀ ಶರ್ಟ್. ಟೀ ಶರ್ಟ್ ವಾದನ ನಡೆದೋಯ್ತು ಗೈಸ್. 600 ರುಪೀಸ್ ಬಿಲ್ ಆಗಿದ್ದ. ಆಮೇಲೆ ಪ್ರಮೋದು ಹೇಗೆ ಆಡ್ಕೊಂಡು 500 ಏನೋ ಕೊಟ್ಟರು. ಆ್ಯಂಡ್ ಇದು 900 900. ನಮ್ಮ ಮಮ್ಮಿ ಬಿಲ್ ಆಲ್ಮೋಸ್ಟ್ ಶಾಕ್. ಸೊ ನೀವೆಲ್ಲ ಬ್ರ್ಯಾಂಡೆಡ್ ತೊಗೊಂಡ್ಬಿಟ್ಟು ಕಡಿಮೆ ಕೇಳಿದ್ರೆ ಹೇಗಾಗುತ್ತೆ ಅಂತಿದ್ದ. ಓಕೆ ಬಿಡಪ್ಪ ಆಯಿತು ಅಂದ್ಬಿಟ್ಟು ಒಂದು 20% ಡಿಸ್ಕೌಂಟ್ ಹಾಕ್ಸ್ಕೊಂಡ್ವಿ. ಇದೊಂದು ಇದೊಂದು ಇದಿಲ್ಲೇ ಇರಲಿ. ಅಪ್ಪುದು ಮ್ಯಾಚಿಂಗ್, ಇದು ನಂದು, ಇನ್ನು ಇದು ಆ್ಯಂಡ್ ಇದು ಸೂಟು, ಮೂರು ಸಿಮಿಲರ್ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡಿದ್ದು. ಲಾಸ್ಟಲ್ಲಿ ಬಿಲ್ ಹಾಕ್ಸ್ತಾ ಇದ್ವಿ, ಆ ಟೈಮಲ್ಲಿ ಕಾಣ್ತು, ಟಕ್ಕಂತ ಎತ್ಸ್ಕೊಂಡು ತೊಗೊಂಡು ಬಂದೆ. ಆ್ಯಂಡ್ ನೆಕ್ಸ್ಟ್ ಈ ಥರದ್ದು ನನ್ನ ಹತ್ರ ಇರಲಿಲ್ಲ ಅಲ್ಲ, ಅದಕ್ಕೆ ಪ್ರಮೋದ್ ತೊಗೊ ಅಂತ ಹೇಳಿದರು, ಅದಕ್ಕೆ ತೊಗೊಂಡೆ. ಇದಕ್ಕೆ ಈ ರೀತಿ ಪ್ಯಾಂಟ್ ಬರುತ್ತೆ ಆ್ಯಂಡ್ ಒಂದು ಟೈ ಥರ ಇದು ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಇದೊಂದು ಟೀ ಶರ್ಟ್. ಇದು ತುಂಬ ಇಷ್ಟ ಆಯ್ತು ಇಲ್ಲಿ ಈ ಥರ ಇರೋದು, ಅದಕ್ಕೆ ಸುಮ್ಮನೆ ತೊಗೊಂಡೆ. ಆ್ಯಂಡ್ ಇನ್ನೊಂದು ಪ್ಯಾಂಟ್. ಇದಕ್ಕೂ ವಾದ ಮಾಡ್ತಾಯಿದ್ರು ಗೈಸ್. ಜುಡಿಯೋನಲ್ಲಿ ನಾವು ಎಷ್ಟು ಕೊಟ್ಟಿರೋದು 899, ಅವನಿಗೆ ಹೇಳ್ತಾ ಇರೋದು 600 ತಂದಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ರು.
899.
ಇದನ್ನು
ಇಲ್ಲೂ 899.
ಇಲ್ಲ, 999.
ಹೌದಾ?
ಹಾಂ, ಆಮೇಲೆ ವಾದ ಮಾಡಿ ಹಂಗೆ ಹಿಂಗೆ ಮಾಡಿ 800 ರುಪೀಸ್ಗೇನೋ ತೊಗೊಂಡ್ವಿ. ಇದೊಂದು ಅಷ್ಟೇ ಗೈಸ್. ಶಾಪಿಂಗು ತುಂಬ ದಿನನೇ ಆಗೋಗಿತ್ತು. ನನ್ನ ಬರ್ಡೇ ಟೈಮಲ್ಲಿ ಶಾಪಿಂಗ್ನ ಮಾಡಿದ್ದು. ಅದಾದಮೇಲೆ ನಾನು ಯಾವುದೇ ರೀತಿ ಜಾಸ್ತಿ ಬಟ್ಟೆಗಳು ತೊಗೊಳಕ್ಕೆ ಹೋಗಲಿಲ್ಲ. ಮುಂಚೆ ಸಿಕ್ಕಾಪಟ್ಟೆ ಬಟ್ಟೆಗಳು ತೊಗೋತಾ ಇದ್ದೆ, ಬಟ್ ಇವಾಗ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ, ಜಾಸ್ತಿ ತೊಗೋಬಾರ್ದು ಅಂತ. ಇವತ್ತು ಕಂಪ್ಲೀಟಾಗಿ ಅಷ್ಟು ದಿನದ ಸೇಡೆಲ್ಲ ತೀರಿಸ್ಕೊಳ್ಳೋಣ ಅಂತ ಸ್ವಲ್ಪ ತೊಗೊಂಡೆ, ಜಾಸ್ತಿ ಏನು ತೊಗೊಂಡಿಲ್ಲ. ಎಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಅಪ್ಪು ಬರ್ಡೇ ದಿನ ಹೆಂಗೆ ಕಾಣ್ತೀವಿ ಅಂತ ನೋಡೋಣ. ಇನ್ನೇನು ಬಂದೇ ಬಿಡ್ತು, ಜಸ್ಟ್ ಒಂದು 4 ಡೇಸ್ ಇದೆ ಅಷ್ಟೇ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.